ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? Welcome to Dhinachari vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದೀರಾ ಹಬ್ಬನ ಅಂತ ಅಂದ್ಕೊತೀನಿ. ಯಾಕೆಂದರೆ ಇದು ನಮ್ಮ ದೇಶದ ಹಬ್ಬ ಅಲ್ಲ, ಸೊ ತುಂಬ ಚೆನ್ನಾಗಿ ಮಾಡ್ತಾರೆ ಹಳ್ಳಿ ಕಡೆ ಆ್ಯಂಡ್ ಸಿಟಿ ಕಡೆ ಕೂಡ. ತುಂಬ ಎಲ್ಲ ಎಲ್ಲಿ ನೋಡಿದ್ರೂ ಪಾನಕ ಮಜ್ಜಿಗೆ ಎಲ್ಲ ಹೆಸರುಬೇಳೆ ಎಲ್ಲ ಹಂಚ್ತಾ ಇರ್ತಾರೆ. ಆ್ಯಂಡ್ ರಾಮನ ಶ್ರೀರಾಮ ಆಂಜನೇಯನ ಎಲ್ಲ ದೇವಸ್ಥಾನ ಎಲ್ಲ ಹೋಗಿ ಪೂಜೆ ಎಲ್ಲ ಮಾಡಿಕೊಂಡು ತುಂಬ ಚೆನ್ನಾಗಿ ಆಚರಿಸ್ತಾರೆ ಈ ಹಬ್ಬ ಕೂಡ. ಆ್ಯಂಡ್ ನಮ್ಮ ಮನೆಯಲ್ಲಿ ನಮ್ಮ ಊರಲ್ಲಿ ಹೇಗೆ ಹಬ್ಬ ಮಾಡ್ಕೊಂಡ್ವಿ, ಎಲ್ಲ ಹೇಗೆ ಪ್ರಿಪ್ರೇಷನ್ ಆಯಿತು, ಹಬ್ಬ ಎಲ್ಲ ಹೆಂಗೆ ಆಯಿತು ಅಂತ ಅಂದ್ಬಿಟ್ಟು ಒಂದು ಸಣ್ಣ ವ್ಲಾಗ್ ಮೂಲಕ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನಾನು ದೇವ್ರ ಪೂಜೆ ಎಲ್ಲ ಮುಗೀತು. ದೇವ್ರ ಪೂಜೆ ಆದಮೇಲೆ ಸ್ವಲ್ಪ ನಿನ್ನೆ ಫಿಶ್ ಟ್ಯಾಂಕ್ ಕ್ಲೀನ್ ಮಾಡಿದ್ವಿ. ಫಿಶ್ಗಳು ತಂದಿದ್ದರು ನಮ್ಮ ಯಜಮಾನ್ರು ಹೋಗಿ. ಅದು ಹೆಂಗೆ ಆಗ್ಬಿಟ್ಟಿತ್ತು ಅಂದರೆ ಅದು ಫಿಶ್ ಫಿಶ್ ಟ್ಯಾಂಕ್ ಒಳಗಡೆ ಕಾಣ್ತಾನೆ ಇರಲಿಲ್ಲ, ಅಷ್ಟು ಗಲೀಜಾಗಿತ್ತು. ಒಂದೇ ಮೀನು ಒಂದು ಎರಡು ಮೀನು ಈ ಥರ ತುಂಬ ಇದಾಗ್ಬಿಟ್ಟಿತ್ತು, ಕ್ಲೀನ್ ಮಾಡಿರಲಿಲ್ಲ. ಸೊ ಒಟ್ಟಿಗೆ ಹೊಸ ಮೀನು ತಂದಮೇಲೆ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೆ. ಸೊ ಅದನ್ನೇ ಆವಾಗಲೇ ತೋರಿಸಿದ್ದು. ನೆಕ್ಸ್ಟ್ ಬಂದು ಹಬ್ಬ ಎಲ್ಲ ಪೂಜೆ ಎಲ್ಲ ಮುಗಿದ ಮೇಲೆ ಬೆಳಗ್ಗೆನೇ ಒಂದು ಲೆವೆನ್ ಓ ಕ್ಲಾಕ್ ಅಷ್ಟರಲ್ಲೇ ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿದ್ಮೇಲೆ ಸ್ವಲ್ಪ ನನ್ನ ಮಗನಿಗೆ ಸ್ನಾನ ಮಾಡಿಸಿ ಅವನಿಗೆ ಕಚ್ಚೆ ಪಂಚೆ ಥರ ಬರುತ್ತಲ್ಲ ಅದು ಹಾಕಿದ್ದೆ. ಬಟ್ ಅವನು ಸ್ವಲ್ಪ ಲೂಸ್ ಬೇರೆ ಇತ್ತದು ಡ್ರೆಸ್ಸು, ಸೊ ಅವನಿಗೆ ಕಂಫರ್ಟ್ ಆಗ್ತಿರಲಿಲ್ಲ. ಸೆಕೆ ಬೇರೆ ಅಲ್ವಾ, ಅದು ಮಕ್ಕಳು ಅದರಲ್ಲಿ ಇರಲ್ಲ. ನಾನು ಸ್ವಲ್ಪ ಅಂದರೆ ವಿಡಿಯೋ ಎಲ್ಲ ಮಾಡ್ಕೊಳಕ್ಕೆ ಅಂದರೆ ಚೆನ್ನಾಗಿ ಕಾಣುತ್ತೆ, ಅವನು ಸ್ವಲ್ಪ ನೀಟಾಗಿ ಕಾಣಲಿ ಅಂದ್ಬಿಟ್ಟು ನಾನು ಹಾಕಿದ್ದೆ. ಮಕ್ಕಳೆಲ್ಲ ತುಂಬ ನಮ್ಮೂರಲ್ಲೆಲ್ಲ ಜಾಸ್ತಿ ಮಕ್ಕಳು ತುಂಬ ಇದ್ದಾರೆ. ಸೊ ಎಲ್ಲರೂ ಚೆನ್ನಾಗಿ ರೆಡಿ ಆಗ್ತಾರಲ್ಲ, ಅದಕ್ಕೆ ಅವನು ರೆಡಿ ಮಾಡೋಣ ಅಂದ್ಬಿಟ್ಟು ಶ್ರೀರಾಮನ್ ಮಾಡೋಣ ಅಂತ ಸೀತೆ ಶ್ರೀರಾಮ ಒಂದು ಅದೊಂಥರ ಮಾಡೋಣ ಅಂತ ಅಂದ್ಕೊಂಡೆ. ಅವ್ರ ಅಕ್ಕ ಗೊತ್ತಲ್ಲ ಲಾವಣ್ಯ ಅಂತ ಹೇಳಿ ಬೇರೆ ವಿಡಿಯೋದೆಲ್ಲ ಹಿಂದಿನ ವಿಡಿಯೋದಲ್ಲೆಲ್ಲ ಇದ್ದಾಳೆ ನೋಡಿ, ಅವಳನ್ನ ಹಂಗೆ ಸೀತೆ ಮಾಡಿದ್ದೆ ನಾನು ಎಲ್ಲ ಲಕ್ಷ್ಮಿ ಎಲ್ಲ ಸೇರಿ ಸೀತೆ ಮಾಡಿ ನನ್ನ ಮಗನ ರಾಮ ಮಾಡಿದ್ದೆ. ಆ್ಯಂಡ್ ರಾಮ ಮಾಡಿ ಅವನು ರಾಮ ಮಾಡೋಷ್ಟ್ರಲ್ಲಿ ಸಾಕಾಗೋಯಿತು. ಸೊ ಬೇಗನೆ ಬಟ್ಟೆ ಎಲ್ಲ ತೆಗೆದ್ಬಿಟ್ಟು ದೇವಸ್ಥಾನ ಪೂಜೆ ಮುಗಿಸ್ಕೊಂಡು ನಾರ್ಮಲ್ ಪಾನಕ ಮಜ್ಜಿಗೆ ಹೆಸರುಬೇಳೆ ಅದೆಲ್ಲ ಸ್ವಲ್ಪ ಈಸ್ಕೊಂಡು ಊರ ಮುಂದೆ ದೇವಸ್ಥಾನ ಎಲ್ಲ ಇರುತ್ತಲ್ಲ ನಮ್ಮ ಗ್ರಾಮದಲ್ಲಿ, ಅಲ್ಲಿ ಗ್ರ್ಯಾಂಡಾಗಿ ಎಲ್ಲ ಪೂಜೆ ಮಾಡ್ತಾರೆ. ಸೊ ನಮ್ಮ ಹಳ್ಳೀಲಿ ಯಾವ ಯಾವ ಥರ ಅಂತಂದರೆ ವರ್ಷಕ್ಕೆ ಒಬ್ಬೊಬ್ಬರು ಇಲ್ಲ ಏನಾದರೂ ಏನಾದರೂ ಈ ಥರ ಫಂಕ್ಷನ್ ಎಲ್ಲ ಬಂದಾಗ ಯಾರಾದರೂ ಒಬ್ಬರು ವಹಿಸಿ ವಹಿಸ್ಕೊಂಡು ಮಾಡ್ಕೊತಾರೆ. ಒಂದು ಫುಲ್ ಹಬ್ಬ ಫುಲ್ ಅವರೇ ಮಾಡೋ ಥರ ಆ ಥರ. ಸೊ ಚೆನ್ನಾಗಿತ್ತು ಟೇಸ್ಟ್ ಎಲ್ಲ, ಹೆಸರುಬೇಳೆ ಪಾನಕ ಮಜ್ಜಿಗೆ ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈವ್ನಿಂಗು ನಾವು ಸ್ವಲ್ಪ ಮಗ್ ನನ್ನ ಮಗ ಸ್ವಲ್ಪ ರಿಲ್ಯಾಕ್ಸ್ ಆಗಿ ನಿದ್ದೆ ಮಾಡಿ ಊಟ ಎಲ್ಲ ಮಾಡಿಸಿ ಮಲ್ಕೊಂಡಿದ್ದ. ಆ್ಯಂಡ್ ನೆಕ್ಸ್ಟು ಲಾವಣ್ಯ ಲಕ್ಷ್ಮಿ ಇಬ್ಬರು ಮನೆ ಹತ್ರ ಸ್ವಲ್ಪ ವಾಕಿಂಗ್ ಅಂತ ಕರ್ಕೊಂಡೋಗಿದ್ದೆ. ಅವ್ರ ಮನೆ ನೋಡಿ, ಮುಂದೆ ಮನೆ ಮುಂದೆ ಎಷ್ಟು ಚೆನ್ನಾಗಿದೆ ಜಾಗ ಅಂದ್ಬಿಟ್ಟು ನನಗಿಷ್ಟ. ಅವ್ರ ಮನೆ ಮುಂದೆ ಜಾಗ ತುಂಬ ಚೆನ್ನಾಗಿದೆ. ಆ್ಯಂಡ್ ಅವಳು ಏನು ಮಾಡಿದ್ಲು ಅಂದ್ಬಿಟ್ಟು, ಮನೆ ಹತ್ರ ಹೊಗೆ ಮರ ಎಲ್ಲ ಇರುತ್ತಲ್ಲ, ಸೊ ಅದಕ್ಕೆ ಎರಡು ಕಡೆಯೂ ಜೋಲಿ ಕಟ್ಟಿ ಸೀರೆಯಲ್ಲಿ ಡೈಲಿ ಆಡ್ತಾರೆ. ಆ್ಯಂಡ್ ನಾವು ಹೋಗಿದ್ವಲ್ಲ ಅಂದ್ಬಿಟ್ಟು ಅವಳು ಕಟ್ಟಿದ್ಲು. ಅವಳ ತಮ್ಮನ ಆಡ್ಸೋಣ ಅಂತ ಅಂದ್ಬಿಟ್ಟು ಎತ್ವಿಕ್ನ, ಅವ್ನು ಕುತ್ಕೊಳ್ಳೇ ಇಲ್ಲ ಆಡೋಕ್ಕೆ. ಸೊ ಅವಳೇ ಕಟ್ಟಿ ನೀಟಾಗಿ ಇಬ್ಬರು ಅಕ್ಕ ತಂಗಿ ಆಡ್ತಾಯಿದ್ರು. ನಾನು ನೋಡ್ತಾಯಿದ್ದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಪ್ಲೇಸು. ಆ್ಯಂಡ್ ನವಿಲು ಬ ನವಿಲು ಬಂದಿತ್ತು. ಮ ನಾವು ಅಲ್ಲೇ ಆಟ ಆಡ್ತಿದ್ವಿ, ಅಲ್ಲೇ ಬಂದಿತ್ತು. ಸ್ವಲ್ಪ ಅನ್ನ ಅನ್ನ ಇರುತ್ತಲ್ಲ, ಅದು ವೈಟ್ ರೈಸು, ಅದನ್ನು ಹಾಕ್ತಾರೆ. ಎಷ್ಟು ಚೆನ್ನಾಗಿ ತಿನ್ಕೊಂಡು ಹೋಗುತ್ತೆ. ನಾನು ಅದನ್ನು ನೋಡಿರಲಿಲ್ಲ ಯಾವತ್ತು. ಆ್ಯಂಡ್ ಈ ಥರ ನನಗೆ ಈ ಥರ ಎಲ್ಲ ಹಳ್ಳಿ ಕಡೆ ಈ ಥರ ಎಲ್ಲ ವೆದರು, ಜೋಲಿ ಆಟ ಕಟ್ಕೊಂಡು ಆಟ ಆಡೋದು ಅದೆಲ್ಲ ಕಾಮನ್ ಅಲ್ವಾ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಆ್ಯಂಡ್ ನಾನೇನು ಆಡೋಕ್ಕೆ ಹೋಗಲಿಲ್ಲ, ನೋಡಿದ್ರೆ ಆಡಬೇಕು ಅಂತ ಅನಿಸುತ್ತೆ. ಬಟ್ ಮಕ್ಕಳು ಆಡ್ಕೊಂಡು ಅಂದ್ಬಿಟ್ಟು ನಾನು ಅವನು ಎತ್ವಿಕ್ನ ಕೂರಿಸಿದ್ರು. ಅವನು ಒಂದೇ ಒಂದು ರೌಂಡ್ ಹಿಂಗೆ ಹೋಗಿ ಬಂದ ಅಷ್ಟೇ, ತೊಡೆ ಮೇಲೆ ಕೂರಿಸ್ಕೊಂಡು ಆಡಿದ್ರು. ಆ್ಯಂಡ್ ಲಕ್ಷ್ಮಿ ಆಡಬೇಕಾದ್ರೆ ಒಂದು ಸ್ವಲ್ಪ ಬಿದ್ಲು, ಸೀರೆ ಕಟ್ ಸೀರೆನೂ ಸಹ ಬಿತ್ತು ಅವಳ ಜೊತೆಗೆ. ಬಟ್ ಏನು ಜಾಸ್ತಿ ಏಟ್ ಏಟೇನು ಆಗಲಿಲ್ಲ ಅವಳಿಗೆ. ಜಸ್ಟ್ ಅಲ್ಲೇ ಕೆಳಗಡೆ, ತುಂಬ ಕೆಳಗಡೆ ಕಟ್ಟಿದ್ಲಲ್ಲ ಸೀರೆ, ಹಂಗೆ ಬಿದ್ಲು ಟಪ್ಪಂತ ಅಷ್ಟೇ. ಲಾವಣ್ಯ ಏನು ಬೀಳಲಿಲ್ಲ, ಅವಳು ಹುಷಾರಾಗಿ ಕುತ್ಕೊಂಡಿದ್ಲು. ನೆಕ್ಸ್ಟ್ ಬಂದ್ಬಿಟ್ಟು ಹಂಗೆ ಮನೆಗೆ ಹೋಗ್ತಾಯಿದ್ವಿ. ಆ ಮನೆ ಹತ್ರ ಹಬ್ಬ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು, ಇದು ವ್ಲಾಗ್ ಆ್ಯಕ್ಚುಲಿ ಯಾವ ಬರಬೇಕಾದ್ರೆ ನಾನು ಮಾಡಿದ್ದಲ್ಲ, ನಮ್ಮ ಮಂಜು ಮಾಡ್ಕೊಂಡಿದ್ರು ವ್ಲಾ ವಿಡಿಯೋ. ಸೊ ಅದನ್ನು ನಾನು ಕಳಿಸ್ಕೊಂಡಿದ್ದೆ, ನನಗೂ ಕಳಿಸಿ ಅಂತಂದ್ಬಿಟ್ಟು. ಹೆಂಗಿದೆ ನೋಡಿ ಫ್ರೆಂಡ್ಸ್, ಆ ನಾಗರಾವು ಬಂದಿತ್ತು. ಅಂದರೆ ಆ ವಿಡಿಯೋ ಹಾಕಬೇಕು ಅಂತ ಆಗ್ತಿಲ್ಲ, ಬಟ್ ಕೆಲವ್ರು ಅಂದರೆ ನೋಡಬೇಕು ಅಂತ ಅನಿಸುತ್ತಲ್ಲ, ಸೊ ನನಗೂ ಹಾಕಬೇಕು ಅಂತ ಅನ್ನಿಸ್ತು. ಯಾಕೆ ಅಂತಂದರೆ ಅದು ಎಷ್ಟು ಚೆನ್ನಾಗಿ ಈ ಥರ ಹಳ್ಳಿ ಸೈಡು ಚಾಪೆ ಇರುತ್ತಲ್ಲ, ಆ ಚಾಪೆ ಸುತ್ತಿ ತುದಿಗೆ ದಾರ, ಟೈನ್ ದಾರ ಕಟ್ತಾರೆ ನೋಡಿ ಈ ಥರ. ಅದು ಎಷ್ಟು ಚೆನ್ನಾಗಿ ಸೇಫಾಗಿ ಲ್ಯಾಂಡ್ ಆಯಿತು ನೋಡಿ ಒಳಗಡೆ, ಚಾಪೆ ಒಳಗಡೆ ರೌಂಡಾಗಿ ನೋಡಿ, ನೋಡ್ಬೋದು ನೀವು, ಗಟ್ಟಿ ಕೂತ್ ಸುತ್ತಿದ್ದಾರೆ, ಫ್ರಂಟಲ್ಲಿ ಹಿಡ್ಕೊಂಡಿದ್ದಾರೆ. ಅದು ನಮ್ಮ ಮಾವನೇ ಹಿಡ್ದಿದ್ದು. ಅವರು ಏನು ಭಯ ಏನು ಪಡಲ್ಲ, ಚೆನ್ನಾಗಿ ಹಿಡಿದ್ರು, ಅಭ್ಯಾಸ ಆಗಿದೆ ಅವ್ರಿಗೆ. ಎಷ್ಟೊಂದು ಹಾವೆಲ್ಲ ಹಿಡಿತಿದ್ದಾರೆ ನೋಡಿ. ಅದಕ್ಕೆ ನಾವು ದೂರನೇ ಇಲ್ಲೇ ದೇವಸ್ಥಾನದ ಹತ್ರನೇ ನಿಂತ್ಕೊಂಡಿದ್ವಿ. ನಾವು ಒಳಗಡೆ ಹೋದವ್ರು ವಿಡಿಯೋ ಮಾಡ್ಕೊಂಬಂದಿದ್ರಲ್ಲ, ಸೊ ಅದನ್ನು ಈಸ್ಕೊಂಡು ಹಾಕ್ಕೊಂಡಿದ್ದೆ. ನನ್ನ ಮಗ ಸ್ವಲ್ಪ ಹೊತ್ತು ಆಟ ಆಡಾದಮೇಲೆ ನೋಡಿ ಅಲ್ಲಿ ಊರಲ್ಲಿ ಪಾಪುಗಳಿದ್ದಾರಲ್ಲ, ಇವಳು ಅವನಿಗಿನ್ನ ದೊಡ್ಡೋಳು, ಇವನು ಪಾಪು ಪಾಪು ಅಂತ ಅಂದ್ಕೊಂಡು ಕೆನ್ನೆ ಮುಟ್ಟೋದು, ನೈಸ್ ಮಾಡೋದು ಬಾಲ್ ಇಸ್ಕೊಳಕ್ಕೆ ಹಾಗೆ ಮಾಡ್ತಿದ್ದ, ಕ್ಯೂಟಾಗಿತ್ತದು. ಸೊ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ಅದನ್ನು ಸಹ. ಅವಳು ಈಗ ಅವನು ಮಾತಾಡ್ಸೋಕ್ಕೋದ್ರೆ ಓಡೋಗ್ತಾಳೆ, ಅವಳ ಹತ್ರ ಇರೋದೆಲ್ಲ ಕಿತ್ಕೊಳಕ್ಕೆ ಹೋಗ್ತಾನೆ. ಆ್ಯಂಡ್ ಕ್ರಿಕೆಟ್ ಅವ್ನು ಯಾವ ಥರ ಆಡೋದು ಅಂದರೆ ಅವನೇ ಬಾಲ್ ಅವನೇ ಬಾಲ್ ಹಾಕ್ಕೊಂಡು ಅವನೇ ಬ್ಯಾಟಲ್ಲಿ ಆಟ ಆಡೋದು, ಯಾರಿಗೂ ಕೊಡೋಲ್ಲ ಬ್ಯಾಟು ಬಾಲು. ಬಾಲ್ ಹಾಕ್ತಾರೆ ಕೊಡು ಅಂತಂದರೂ ಕೊಡೋಲ್ಲ ಮಕ್ಳ ಜೊತೆ. ಬ ಮಧ್ಯೆ ಆಡ್ತಿರ್ಬೇಕಾದ್ರೆ ದೊಡ್ಡೋರು ಮಧ್ಯಕ್ಕೆ ಹೋಗಿ ಅವನೇ ಆಡ್ತಿರ್ತಾನೆ. ಸೊ ನೈಟ್ ಊಟ ಎಲ್ಲ ಮುಗಿಸ್ಕೊಂಡು ಒಳ್ಳೆ ಊಟ ಎಲ್ಲ ಕಟ್ಟಿನ ಬೇಳೆ ಕಟ್ಟಿನ ಸಾಂಬಾರು ಮಾಡಿ ಸ್ವಲ್ಪ ಬೋಂಡ ಎಲ್ಲ ಮಾಡ್ಕೊಂಡಿದ್ವಿ. ನೈಟು ಅಳಗುಳಿ ಮನೆ ಬರುತ್ತಲ್ಲ, ಅದು ಆಡ್ತಾಯಿದ್ವಿ ನಮ್ಮ ಯಜಮಾನ್ರು ಮತ್ತು ಊರಲ್ಲಿರೋರೆಲ್ಲ ಮಕ್ಕಳೆಲ್ಲ ಸೇರಿಕೊಂಡು. ಸೊ ಹಂಗೆ ಟೈಮ್ ಪಾಸ್ ಆಯಿತು. ಆ್ಯಂಡ್ ಮನೆ ಒಳಗಡೆ ಹೋದ್ವಿ. ಲೆವೆನ್ ತರ್ಟಿ ಆಯಿತು ಆಲ್ರೆಡಿ, ಲೆವೆನ್ ಓ ಕ್ಲಾಕ್ ಆಯಿತು ಅಂದ್ಬಿಟ್ಟು ಒಳಗಡೆ ಹೋದ್ವಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ನಾಳೆ ವ್ಲಾಗ್ಸ್ ಎಲ್ಲ ಮಾಡಿದ್ದೀನಿ, ಬಟ್ ಎಡಿಟ್ ಮಾಡಿ ಎಲ್ಲ ಹಾಕೋಕ್ಕೆ ಲೇಟ್ ಆಗ್ತಿದೆ. ಹಂಗೆ ಹೋಗ್ತಾ ಹೋಗ್ತಾ ಡೈಲಿ ವ್ಲಾಗ್ಸ್ ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಪಾಪು ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಎಡಿಟ್ ಮಾಡೋಕ್ಕೆ ಎಲ್ಲ ಆಗ್ತಿಲ್ಲ, ಬಟ್ ಆದಷ್ಟು ಟ್ರೈ ಮಾಡ್ತೀನಿ. ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.